ಯವ್ವ ಯವ್ವ ಕಾಲ ಯವ್ವೇ, ಒಂದಿಟ ನನ್ನ ಎದ್ದು ಕುಂದ್ರಸ್ ಬಾಬೆ.
ಯಾವ ಸುಮ್ ಕುಂದ್ರು, ಏನ್ ತಿಂತದ ಇಲ್ಲ ಆಕಿ ಮಾಡ್ತಾಳ ಕರಿ ಆಕಿನ.
ಯವ್ವೇ ಬಾಬೆ, ಎಬ್ಬಸ್ ಬಾ.
ಯಪ್ಪ, ನನಗೂ ವಯಸ್ಸಾಗೈತಿ, ನೀ ಎತ್ತುತ್ತೀಯನ ನನ್ನ ಮಗನ?
ಸಕ್ಕುಬಾಯಿ, ನೀನಾರ ಎತ್ತ ಬಾರವ ನನ್ನ.
ಅಯ್ಯಪ್ಪ, ನೀ ನಾನು ನೀಡ್ತೇನ ಆಗಂಗಿಲ್ಲಪ್ಪ ನನಗ. ಹ್ಮ್ ಮೊದ್ಲೇಕ ಮೊನ್ನೆ ನಡ ಚಳಕ್ಕಂದತಿ, ಮತ್ತ ಏನ್ ಕಿನಾರ ಆತಂದ್ರ ಏನ್ ಮಾಡ್ಲೆ ಏನ ವೈನಿ ಕರಿ.
ಸಾವಿ ಎಲ್ಲಿದಿಲೆ ಬಾಯ್ಲೆ? ಹೇಳಿತಿ ಹೇಳೈತಿ ಅಂತ ಕೇಳಾಕತ್ತಿಯಲ್ಲ. ಆ ಗಂಡನ್ ನೋಡೋದ್ ಬಿಟ್ಟು ಏನ್ ಗಣಂದಾರಿ ಕೆಲಸ ಮಾಡಕ್ ಹೋಗಿದ್ದೆಲೆ? ಎತ್ತಿ ಒಳಗೆ ಅಡಿಗೆ ಮಾಡಕತ್ತಿದ್ದೆ. ಹ್ಮ್ ಗಂಡಕ್ಕಿನ ಹೆಚ್ಚಿಂದ ಐತನ ಏನಾರ ಹೇಳೋಣ ದಗದ ಮಾಡಕತ್ತೀನಿ ಅಂತ ಹೇಳಿ ಅದೊಂದ್ ನೆಪ ಒಡ್ಡುದು. ನನ್ನ ಮಗನ ಚಂದ ನೋಡ್ಕೊಂಡಿಟ್ಟು ಬರೇ ಕಂಡಿ ಮುಂದೆ ನಿಂತ್ಕೊಂಡು ತಲೆ ಬಚ್ಕೊಳೋದು, ಆ ಕುಂಕುಮ ಹಚ್ಕೊಳೋದು, ಸೀರೆ ತಿದ್ಕೊಳೋದು, ಬರೇ ಇದಾಗತ್ ನಿಮ್ದು. ಎತ್ತಿ ಅವ್ರದ್ದೆಲ್ಲ ಕೆಲಸ ಮುಗಿಸಿ ನಾನು ಒಳಗ ದಗದ ಮಾಡಕತ್ತಿದ್ದೆ.
ನಮ್ಮ ಅಣ್ಣನ್ನ ಎಷ್ಟು ಚಂದ ನೋಡ್ಕೊಂತ ಅನ್ನೋದು ಗೊತ್ತೈತಾಳ ನನಗ.
ಯಾಕವ ನಿಮ್ಮ ಅಣ್ಣನ ಏನ್ ಚಂದ ನೋಡ್ಕೊಲಿಲ್ಲ? ಇಲ್ಲೇ ಮಕ್ಕೊಂದರ್ಲ ಕೇಳು, ಅವ್ರಿಗೇನು ಊಟ ಮಾಡ್ಸಿಲ್ಲ, ಜಳಕ ಮಾಡ್ಸಿಲ್ಲ, ಏನ್ ಮಾಡ್ಸಿಲ್ಲ ಕೇಳು. ಹ್ಮ್ ಅವ್ನು ಬೇರೆ ಕೇಳ್ಬೇಕನ? ನಾ ಏನ್ ನೋಡಿಲ್ಲನ?
ಕುಸ್ತಿ ಹಿಡಿಯೋದ್ ಬಿಡ್ರಿ ರೀ, ನಾ ಹೆಚ್ಚು ನೀ ಹೆಚ್ಚು ಇದಾತ್ ನಿಮ್ದು.
ರೀ, ನಾ ನಿಮ್ಗೆ ಹೇಳಿದ್ನಿಲ್ಲ ಏನಾರ ಇತ್ತಂದ್ರ ನಾನು ಕರೀರಿ ಅಂತೇಳಿ. ಹ್ಮ್ ಗಂಡನಿದ್ರಿಗೆ ನೋಡು ಹೆಂಗ ಬೇಕಾಗಕ್ಕ ಎಷ್ಟು ನಾಟಕ ಮಾಡಕತ್ತಾಳ ನೋಡು.
ಯವ್ವ, ಇನ್ನೊಂದಿಟ್ಟು ಇಲ್ಲೇ ನಿಂತ್ವಿ ಅಂದ್ರ ಮತ್ತ ಅದ್ ಮಾಡಿ ಇದು ಮಾಡಂತಂತಾರೆ. ಎದಕ್ ಬೇಕು ನಡಿ. ಕುಡ್ಕೊಂಡು ಆ ಗಟರ್ಕ್ ಬಿದ್ದು ಕಾಲು ಮುರ್ಕೊಂಡಾನ. ಹಿಂದೆಲ್ಲಿ ಚಾಕ್ರಿ ಮಾಡ್ತೀನಿ ನಡಿ. ಅವಲ್ಲ ನಾ ನೋಡುವ, ನಿನಗ ಮುಪ್ಪಾವಸ್ಥೆ ಆಗೈತಿವ. ಆ ಅವ್ನ್ ಜೋಪಾನ ಮಾಡಾಕ ಹೋಗಿ ನಿನಗೆ ಏನ್ ಕಿನ್ನರ ಆತಂದ್ರ ನಿನ್ ಜೋಪಾನ ಮಾಡೋರು ಯಾರು ಬೇವ್ವ ಹೇಳಿ ನೋಡುನು. ತನ್ನ ಗಾಳಿಗೆ ಬಿಸಾಕತೈತಿ, ಕಟ್ಟಿ ಮ್ಯಾಗ ಕುಂದ್ರುನ್ ಬಾ.
ಎತ್ತಿ ಅಡಿಗೆ ಮಾಡೋದೆಲ್ಲ ಆತು. ಅಡಿಗೆ ಮಾಡೋದು ಆತಂತೇಳಿ ಹೊರಗಿಂದ ಬಂದೆಲ್ಲ, ಹೊರಗೆ ಎಲ್ಲಿ ಹೋಗಿದ್ದಿ, ಏನ್ ಮಾಡಕ್ ಹೋಗಿದ್ದಿ? ಆಕಿನೂ ಅದನ್ನೇ ಹೇಳ್ತಾಳ, ಅಡಿಗೆ ಮಾಡಕ್ ಕುಂತಿದ್ನಿ ಅಂತೇಳಿ. ನೀನು ಅದನ್ನೇ ಹೇಳ್ತಿ. ಇಬ್ರು ಏನ ಅಡಿಗೆ ಮನ್ಯಾಗ ಬೋಗಣಿ ಬೋಗಣಿ ಬಡ್ದಾಡ್ಸಕತ್ತಿದ್ರೇನ ಹೆಂಗ? ಎತ್ತಿ ನಾವ್ ಏನ್ ಮಾಡಿದ್ರು ತಪ್ಪ ಬಿಡು, ಅಡಿಗೆ ಮಾಡಂತ ಇದ್ದಿ, ಎಲ್ಲ ಅಡಿಗೆ ಮಾಡೀನಿ. ಆಕೆ ಯಾಕ ಜುಣ್ಕದ ವಡಿ ಮಾಡಾಕತ್ತಿದ್ಲು. ನಿಮ್ಗೇನಾರ ತಿನ್ನಾಕ್ ತರ್ಲೇನ?
ಏನೋ ಬೇಡ, ನನಗೆ ಯಾಕ ಕಾಲು ಭಾಳ ಸೇದಾಕತ್ತತಿ.
ತಡ್ರಿ ಹಂಗಾದ್ರೆ ಒಂದ್ ಎಣ್ಣೆ ಕೊಟ್ಟಾರ, ಆ ಎಣ್ಣೆ ಹಚ್ಚಿ ತಿಕ್ತೀನಿ, ಕಡಿಮೆ ಆಕತಿ.
ನಮ್ಮ ಕೇಳಾಕತ್ತಿದ್ದು ನಿನ್ನ, ನೀನು ಏನ್ ಮಾಡಾಕ್ ಹೋಗಿದ್ದಿ ಹೊರಗ ಅಂತೇಳಿ. ಅದಕ್ಕೆ ಉತ್ತರನ ಕೊಡ್ಲಿಲ್ಲಲ್ಲವ ನೀನು?
ಯಾರ್ ನೋಡಕ್ ಹೋಗಿದ್ದಿ ಹೊರಗ? ಯತಿ, ನಿನ್ ಮಾತಿನ ಅರ್ಥ ಏನು? ಆ ಯಾ ಅರ್ಥದ ಮ್ಯಾಗ ನೀ ಈ ಮಾತಂದಿ?
ಈ ಅರ್ಥ ಪರ್ಥ ಬಿಡು, ನಮ್ಮವ್ವ ಏನ್ ಕೇಳಾಕತ್ತ ಅದನ್ನಾಟ ಉತ್ತರ ಕೊಡು.
ಸೀರೆ ಎಲ್ಲ ಒಗದ್ ಹಾಕಿ ಹಂಗ ಜೋತ್ ಬಿಟ್ಟು ಬಂದಿದ್ವಿ, ಅವನ ಒಣಗಾಕ ಹಾಕಿ ಬಂದೆ. ಈಟ್ ಹೇಳಾಕ ಏಟು ನಿಪುಂತನ ಮಾಡಿದಿ, ಏನ್ ಕತಿ? ಯಾಕ ಬಾಯಿಗೆ ಬಾರಿ ಮುಳ ಬಡ್ದಿತ್ತನ ಹಂಗ? ಎತ್ತಿ ಯಾರ ಬರ್ತಾರಂದೆಲ್ಲ, ಅಡಿಗೆ ಎಲ್ಲ ಮಾಡಿಸಿಟ್ಟಿವಿ, ಯಾರು ಬರ್ತಾರ?
ಬಂದ್ಮ್ಯಾಗ ಗೊತ್ತಾಗತ್ತಾಳ ಯಾರಂತೇಳಿ. ಹೋಗ್ ಒಳಗ್ ದಗದ ಏನದ ಹುಡುಕ್ಯಾಡ್ಕೊಂಡ್ ದಗದ ಮಾಡೋದು ಬಿಟ್ಟು ಬರೇ ಆಡುನ್ ಬಾ ಕೆಡ್ಸುನ್ ಬಾ ಅಂತೇಳಿ ಹಾ ಒಂದ ಮಾಡಿದ್ದ ಕೆಲಸನ ಹೊಳ ಮಳ ಮಾಡೋದು. ಆಕಿ ಒಂದ್ ಅರ್ಧ ಕೆಲಸ ಮಾಡೋದು, ಆ ಈಗ ಹೋಗಿ ಅದನ್ನ ಪೂರ್ತಿ ಮುಕ್ತಾಯಗೊಳಿಸ್ಬರೋದು. ಈಗ ಒಂದ್ ಅರ್ಧ ಕೆಲಸ ಮಾಡೋದು, ಆಕಿ ಹೋಗಿ ಅದನ್ನ ಮಾಡೋದು. ಬರೇ ಇದಾತು ನಿಮ್ಮಿಬ್ರದು ಆಡೋನ್ ಬಾ ಕೆಡ್ಸುನ್ ಬಾ ಅಂತೇಳಿ.
ಹೋಗೋ ಮಂಜಾಳ್ ಹೋಗ, ಇವತ್ತೊಂದಿನ ಮನ್ಯಾಗದೀನಿ, ಏನ ರಂಪ ರಾಮಾಯಣ ಮಾಡ್ತಾರ ಏನ್ ಕತಿ, ತಲಿನೂ ಸಕತ್ ನನಗ. ನೀವು ಅಷ್ಟ್ರು ಬಾಯ್ ಮಾಡೋದು ನೋಡಿ.
ನಿಮ್ಗೆ ಒಂದ ದಿನಕ್ಕೆ ಹಿಂಗತಿ ಅನಿಸ್ತತಿ. ಮೂರ್ ಹೊತ್ತು ನಾವು ಮನ್ಯಾಗ ಇರ್ತೀವಿ, ಎಲ್ಲ ಅಂದಂಗ ಅನ್ಸ್ಕೋಬೇಕು, ಆಡ್ದಂಗ ಆಡಿಸ್ಕೋಬೇಕು. ಒಂದ್ ದಿನದ ಮಾತು ಅಲ್ಲಿದು ದಿನ ಇದ ಕತಿ.
ನಾನು ನೋಡಕತ್ತೀನಿ, ಏನ್ ದಗದ ಮಾಡಿದ್ರು ನಮ್ಮವ್ವ ಮಾಡೇ ಇಲ್ಲ ಅಂತಾಳಲ್ಲ ನಿಮಗ.
ಅದ ಹಂಗ ನಾನು ನೀಲ ಬೇಕಾದ ದಗದ ಮಾಡುವಲ್ಬೇಕ, ಮಾಡೇ ಇಲ್ಲ, ನಾವೇನು ಮಾಡೇ ಇಲ್ಲ ಅಂತ ಹೇಳ್ತಾರ ಅವ್ರು. ನೀಲನ್ನ ನನ್ನ ದಿನಕ್ಕೊಂದ್ಸತಿ ಬೈಲಿಕ್ಕಂದ್ರ ಅತ್ತಿಗೆ ಸೊಕ್ಕಬಾಯಿ ಹೆಚ್ಚಿಗೆ ಹೋಗ ತಿಂದನ್ನ ಜೀರ್ಣನ ಆಗಂಗಿಲ್ಲ.
ಯವ್ವ ಏನ್ ಬೇ ಯವ್ವ, ಮನ್ಯಾಗ ಏನ್ ವಟ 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 ಎಬ್ಬಿಸ್ಬಿಟ್ಟಿರ್ಬಿ.
ಹ್ಮ್ ವಟ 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 ಎಬ್ಬಿಸ್ಬಿಟ್ಟಿವಂದ್ರ ನೀನು ದಿನ ಹಿಗ್ಗಾಕ್ ಹೊಕ್ಕಿದ್ದಿ, ನಿನಗ ಏನು ಗೊತ್ತಿಲ್ಲ ಈ ಮನಿದು. ನಾನು ಈಗ ಹೇಳ್ತೀನಿ ಅಂತೇಳಿ ಇವರು ದಗದ ಮಾಡ್ತಾರ, ಇಲ್ಲ ಅಂದ್ರ ಮುಗಿದ್ ಹೋತು. ಅಲ್ಲಿ ಅಲ್ಲೇ ದಗದ, ಇಲ್ಲಿ ಇಲ್ಲೇ ದಗದ. ಹ್ಮ್ ಯಾರೊಬ್ರು ಒಂದ್ ಏನು ಮಾಡಂಗಿಲ್ಲ.
ಯವ್ವ ಎಲ್ಲಾ ದಗದ ಮಾಡಿಂದನು ಹಂಗತಿ ಮಾತಾಡ್ಬಾರ್ದು ಬೇ.
ಅಯ್ಯಯ್ಯಯ್ಯಯ್ಯ, ಒಂದಿನ ಕುಡಿದ್ ಬಿಟ್ಟಿಯ ಏನ ಅಷ್ಟು ಚಲೋ ಮನುಷ್ಯ ಆದೇನ? ನಿನಗೇನು ಗೊತ್ತೈತಿ ಸುಮ್ಕೊಂದರು. ಏ ಪಾತ್ರಿಗಿತ್ತಿ, ಆ ಸರ ತೆಗೆದಿಡ ಅಂದ್ರ ಹಾಕೊಂಡು ಊರಾಗೆಲ್ಲ ಮೆರವಣಿಗೆ ಮಾಡಕತ್ತೇನ? ಹ್ಮ್ ನಮ್ಮ ಅಮ್ಮಂದಿದು ನಮ್ಮ ಅಮ್ಮಂದಿದು ಅಂತ ಹೇಳ್ಕೊಂತ ಅಡ್ಡಾಡಕತ್ತೇನೆ. ಹ್ಯಾಂಗ ಗಂಡಗ ಕಾಲ್ ಮುರ್ದತಿ, ಇದನ್ನ ಕೊಳ್ಳ ಹಾಕೊಂಡು ಊರೆಲ್ಲ ಮೆರವಣಿಗೆ ಹೊಂಟಾಳ ಇವಳು. ನಾನು ಊರೆಲ್ಲ ಮೆರವಣಿಗೆ ಹೊಂಟೇನ, ಮನಿ ಬಿಟ್ಟು ಚಟ್ ಅನ್ನಂಗಿಲ್ಲ. ನಿಮಗ ಯಾವಾಗ ಹಂಗತಿ ಅನಸ್ತೈತಿ? ನಾ ಎದಕ್ಕೆ ಹೇಳ್ತೀನಿ ಅನ್ನೋದು ಖಬರಿಲ್ಲ, ಮೊನ್ನೆ ಹೇಳಿ ನಿನಗ ತಿಳಿಸಿ. ಹ್ಮ್ ಇನ್ನ ಮನಿಗೆ ಬಿದ್ದಾನಂತೇಳಿ ಮಾತಾಡ್ಸಕ ಮನಿಗೆ ಬರು ಹೋಗು ಮಂದಿ ಇರ್ತಾರಲ್ಲ, ಈಕೆ ಸರಿಗಿ ನೋಡ್ಲಿ ಅಂತೇಳಿ ಹಾಕೊಂಡು ಮೆರವಣಿಗೆ ಮಾಡಕತ್ತಾಳ ಇವಳು. ಯವ್ವ ಅವಲ್ಯವ ಯವ್ವ, ಅತ್ತಿ ಏನಂತ ಮಾತಾಡ್ತೀರಿ? ಇದ್ದಿದ್ದೆ ಹೇಳಕತ್ತೀನಿ ನಾನು. ನಾ ಹೇಳ್ದಟ್ ಕೇಳು ತಾ ಇಲ್ಲ ಅದನ್ ಸರ. ಹ್ಮ್ ನನ್ನ ಸಂದಕದಾಗ ಇಡ್ತೀನಿ ತಾ. ಯವ್ವ ಸಂದಕ ಇಳ್ದಾಗ ಇಡ್ತೀನಿ ಅಂತೇಳಿ ಅತ್ತಿ ಎಲ್ಲಿ ಪುಸ್ಲಾಯಿಸಿ ತಗೊಂತಾಳ ಏನು? ಈಕೆ ಅಕ್ಕ ಮೊದ್ಲೇಕ ಒಂದ್ ನಮೂನಿ ಎಲ್ಲಿ ಈಕೆ ಕೊಟ್ಟು ಬಿಡ್ತಾಳ ಏನ? ಈಗ ಹೇಳಾಕ ಒಂದ್ ದಾರಿನೂ ಇಲ್ಲ, ಇಬ್ರು ತಾಯಿ ಮಗಳು ಇಲ್ಲೇ ನಿಂತಾರ. ಹ್ಮ್ ಎತ್ತಿ ನನ್ನ ಪೆಟ್ಟಿಗೆಗೆ ಎತ್ತಿಡ್ತೀನ, ಮತ್ತ ನಿನಗರ ಯಾಕೆ ತೊಂದ್ರಿ? ಯಾಕ್ಲೆ ನನ್ನ ಮ್ಯಾಗ ನಂಬಿಕೆ ಇಲ್ಲ ನಿನಗ? ನಂಬಿಕೆ ಪ್ರಶ್ನೆ ಅಲ್ಲೈತಿ, ನಿನಗೆ ಯಾಕೆ ತ್ರಾಸ ಅಂತ. ಮತ್ತೆ ನಾ ಯಾವಾಗಾರ ಹಾಕೋಬ ಅಂತೀನಿ ಅಂತ ಕೇಳ್ದ ಮತ್ತೆ ಹೊಳ ಮಳ ಹೋಗಿ ಸಂಕ ತೆಗಿಬೇಕು, ಮತ್ತ ತೆಗಿಯೋದು ಹಾಕೋದು ಮಾಡೋದು ನಿನಗೆ ಯಾಕೆ ತೊಂದ್ರೆ ಅಂತ. ನಮ್ಮ ಅಕ್ಕ ಜಾನ್ ಪುಟ್ಟ ಜಾನಿ ಅಲ್ಲ. ಹ್ಮ್ ಎಲ್ಲಿ ಕೊಡ್ತಾಳ ಅಂತ ಮಾಡಿದ್ನ್ಯಾನ ಸರಾನ. ತಡ್ರಿ ಕಾಲಿಗೆ ಎಣ್ಣೆ ಅಷ್ಟು ನಿಮ್ಗೆ. ಯಾಕ ನೀ ಸರ ಕೊಡ್ತಾಳ ಅಂತ ಮಾಡಿದ್ನ್ಯವ? ಕೊಟ್ರ ಮುಗ್ದ ಹೋಗಿತ್ತ ಯಾಕ? ಹ್ಮ್ ಹೊಳ್ಳಿ ನೀ ಸರಾನ ಕಾಣ್ತಿದ್ದಿಲ್ಲ, ತಾವ ಬಿಕ್ಕೊಂಡ್ ಅಡ್ಡಾಡ್ತಿದ್ರು. ಮುದ್ವಿ ಮುಂಜ್ವಿ ಅಡ್ಡಾಡುದು ಇವ್ರ ಇಬ್ರು ತಾಯಿ ಮಗಳು ತಾವ ಹಾಕೊಂಡು ಅಡ್ಡಾಡ್ತಿದ್ರು ಅವ್ರು. ನಿನಗೆ ಸರಾನ ಕೊಡ್ತಿದ್ದಿಲ್ಲ ಹೊಳ್ಳಿ. ನನಗೂ ಗೊತ್ತಾಗಿತ್ನಿಲ್ಲ, ಅದಕ್ಕ ನಾನು ಬೆನ್ಯಾಗಿಂದ ಕೂದ್ಲ ತಕ್ಕೊಂಡಂಗ ಹೇಳ್ಬಿಟ್ಟೆ ಅತ್ತಿಗೆ. ಯವ್ವಿ ಮಾವ ಅತ್ತಿ ಬಂದ್ರು. ಯವ್ವ ಮಾವ ಇಷ್ಟು ಸಣ್ಣ ಹುಡುಗಿ ಲಗ್ನ ಆಗ್ಯಾನ, ನಾನು ಹೊರಗೆ ಹಾಕಿರ್ಬೇಕು ಐಕಿ. ಹ್ಮ್ ಆರಾಮದಿರಿ ಅಣ್ಣ? ಬರ್ರಿ ಒಳ ಬರ್ರಿ.
ಹ್ಞೂನವ, ಏ ಬಿಸಿಲು ಒಂದ್ ಭಾಳ ಇತ್ತು, ಹಿಂಗಾಗಿ ಅಲ್ಲೇಟ್ ಇಲ್ಲೇಟ್ ನಿಂತ್ಕೊಂತ ಬಂದಿವು. ಚಕಡಿ ಒಂದ್ ತೊಗೊಂಬಂದಿವು. ಈಕಿಗೆ ಬಿಸಿಲು ಅಂದ್ರ ಆಗಿ ಬರಂಗಿಲ್ಲ. ಹ್ಮ್ ಅದಕ್ಕ ಒಂದಿಟ್ಟು ಅಲ್ಲೇಟ್ ಗಿಡದ ನೆಳಗೆ ಅಲ್ಲಿ ಇಲ್ಲಿ ಆ, ಗ- ಇದನ್ನ ತರ್ಬುಸ್ಕೊಂತ ಬಂದೆ ನಾನು ಆ, ಚಕಡಿನ.
ಚಲೋ ಆತು, ಬರ್ರಿ ನಾ ಕುಂದ್ರ ಬರ್ರಿ ಬರ್ರಿ ಬಾ ತಂಗಿ.
ತಂಗಿ ಅಂತ ಕರಿತಿಲ್ವೇ? ವೈನಿ ಆಕಿ.
ಯವ್ವ, ನಿನ್ನ ಮಗಳು ವಯಸ್ಸಿನಾಕಿದಾಳ, ಈಕಿನ್ನ ನೀನು ವೈನಿ ಅಂತ ಕರೀದ?
ಸುಮ್ ಕುಂದ್ರು, ಕರೆದು ಏನ ನಂದೇನ ನಮ್ಮಪ್ಪನ ಮನೆಗೆ ಗಂಟು ಹೋಗಂಗಿಲ್ಲ, ಕರಿತೀನಿ. ವಯಸ್ನ್ಯಾಗ ಬಾ ಸಣ್ಣಕ್ಯವ, ಅದಕ್ಕೆ ತಂಗ್ಯವ ಅಂದೆ. ಬಾ ವೈನಿ ಕುಂದ್ರ ಬಾ. ಚಂದ ಅದಾಳಪ್ಪ ನಮ್ಮ ವೈನಿ.
ಹ್ಮ್ ನೋಡ್ವಾ, ಇಬ್ರದ್ದು ಜೋಡಿ ಹೆಂಗೈತಿ?
ಅಪ್ಪ ಮಗಳ ಜೊತೆ ಕಾಣ್ತತಿ.
ಸುಮ್ಮರು. ಅಯ್ಯ ಇಡು ಜೋಡಪ್ಪ, ಚಂದ ಬಾ ಕಾಣ್ತೀರಿ ಇಬ್ರು. ಯಾರು ಯಾರೋ ಬಂದಂಗಾದ್ರು ಬಾಯಕ್ಕ ನೋಡುನ್ ಯಾರು ಏನವ್ರು. ಬ್ಯಾಡ್ ಬಿಡು, ಇವ ಬಂದಾರ ಇದ್ರಿಗೆ ಸೊಡಗ್ನ ಏನಾರ ಅಂದ್ರ ಅತ್ತಿ. ಇಲ್ಲ ಬಾ.
ಅಂದಂಗ ಆ, ನಮ್ಮ ನೀಲವ್ ಎಲ್ಲಿ ಕಾಣವಳ್ಳು? ಇಲ್ಲವ, ನಮ್ಮ ನೀಲವ ಚಂದ ಬಾಳೆ ಮಾಡ್ಕೊಂಡ್ ಹೊಂಟಾಳ ಇಲ್ಲ?
ಹ್ಮ್ ಅದ್ರ ಕತಿ ಮುಂದೆ ಹೇಳ್ತೇನೆ ಬಾ ಅಣ್ಣ. ಈಗ ಬಂದಿ ಬಾ ಕುಂದ್ರ ಬಾ, ಒಂದಿಟ್ಟು ಸುಧಾರ್ಸ್ಕೋ ಬಾ. ಇವ್ರಿಬ್ರನ್ನ ಎದಕ್ಕೆ ಕರ್ಸಿದ್ಲ ನಮ್ಮ ಅತ್ತಿ?
ಏನ್ ನನ್ನ ಮಗಳ ನೀಲವ ಆರಾಮದಿಯಲ್ವಾ?
ನಾ ಸತ್ತೇನೆ ಬದುಕೇನೆ ಅಂತ ನೋಡಕ್ ಬಂದೇನಿ ಅಪ್ಪ.
ಹಂಗ್ಯಾಕಂತಿ ನನ್ನ ಮಗಳ?
ಹಿಂಗ ನೋಡೇನ ಬರೇ ಆಡ್ತಾರ ಮಟ್ಟಿಪ್ಪ ನಿನ್ ಮಗಳು. ಇವ್ರಿಬ್ರನ್ನ ಎದಕ್ಕೆ ಕರ್ಸ್ಯಾಳ ನಮ್ಮ ನಮ್ಮ ಅತ್ತಿ? ಏನಾರ ಒಂದ್ ಕಿಡ್ಡಿ ಇಡಾಕ ಕರ್ಸಿರ್ಬೇಕು. ಯಾಕೆಪ್ಪ ಈಕಿನ ಯಾಕೆ ಕರ್ಕೊಂಡ್ ಬಂದಿ?
ಆಕಿ ಅಂತ ಮಾತಾಡ್ಬಾರ್ದವ, ಆಕಿ ನಿಮ್ ಸಣ್ಣವ. ಹಂಗತಿ ಮಾತಾಡಿದ್ರ ಆಕಿ ಬ್ಯಾಸರ ಆಗತ್ತಿಲ್ಲ, ಸಣ್ಣವ ಅಂತ ಕರಿಬೇಕು.
ಹೌದಪ್ಪ, ಚಲೋ ಬಾಳೆ ಮಾಡಿ ಅಲ್ಲ. ಆ ಮಗಳ ವಯಸ್ಸಿನಾಕಿನ್ನ ಲಗ್ನ ಆಗಿ ಈಕಿಗೆ ಸಣ್ಣವ್ವ ಅಂತ ಕರಿತೀನಿ. ಮಕ್ಕಳು ಲಗ್ನ ಮಾಡೋದು ಬಿಟ್ಟು ಮನಿ ಜವಾಬ್ದಾರಿ ಹೊತ್ಕೊಳೋದು ಬಿಟ್ಟು ಈಕಿನ ಸಣ್ಣಾಕಿನ ಲಗ್ನ ಆಗಿ ಆ ನಮ್ಮವ್ಗ ಸೌತಿ ತಂದು ಜೋಡ್ ಮಾಡಿಟ್ಟಿ.
ಹಂಗೆಲ್ಲ ಮಾತಾಡ್ಬಾರ್ಬಿ, ಎಷ್ಟ್ ಸಲ ಹೇಳಿ ನಿನಗ? ನಿಮ್ ಸಣ್ಣವ ಬಾಳ ಬೇಸರ ಮಾಡ್ಕೊಂತಾಳ ನೋಡಿ ಹಿಂಗೆಲ್ಲ ಮಾತಾಡಿದ್ರ.
ನಿನ್ನೆ ಮೊನ್ನೆ ಬಂದಾಕಿಗೆ ಬ್ಯಾಸರ ಆಗುತ್ತ ಅನ್ನೋದು ಗೊತ್ತಾಗುತ್ತ. ಆ ನಮ್ಮವ್ವ ನೀನು ಕೂಡ ಇಷ್ಟು ವರ್ಷ ಬಾಳೆ ಮಾಡ್ಯಾಳ, ಇಂತಾಕಿನ ಲಗ್ನ ಆದ್ರ ನಮ್ಮವ್ಗ ಬ್ಯಾಸರ ಆಗುತ್ತಂತೆ ಗೊತ್ತಾಗ್ಲಿಲ್ಲ ನಿನಗ?
ನೀನು ಮಳ್ಳದಿ, ನಿನಗೆ ಅವೆಲ್ಲ ಗೊತ್ತಾಗಿಲ್ಲ, ಸುಮ್ಮಿರ್ಬೆ.